ಇದೇ ವಿಚಾರಕ್ಕೆ ನ್ಯಾಯಾಧೀಶರ ಮುಂದೆ ಪೊಲೀಸರೇ ಒಂದು ಡ್ರಾಪ್ ರಕ್ತವನ್ನ ಹಾಕಿದ್ರೂ ಕೂಡ ಡೌಟ್ ಇಲ್ಲ ಅನ್ನುವಂತ ವಿಚಾರ ಅಚ್ಚರಿಯ ಹೇಳಿಕೆಯನ್ನ ಕೋರ್ಟಿನಲ್ಲಿ ಮಂಡಿಸ್ತಾ ದರ್ಶನ್ ಪರ ಹೇಳಿದ್ದಾರೆ. ಜೊತೆಯಲ್ಲಿ ಏನು ದರ್ಶನ್ ಅವರು ಧರಿಸಿರುವಂತಹ ಬಟ್ಟೆ, ಕೊಲೆ ನಡೆದಿರುವಂತಹ ದಿನ ಕೊಲೆಯ ಸ್ಥಳದಲ್ಲಿ ಏನು ಹಾಕಿದ ಬಟ್ಟೆ, ಇದ್ರ ಇದನ್ನ ಗಮನಿಸೋದಾದ್ರೆ ಬಟ್ಟೆಯಲ್ಲಿ ರಕ್ತದ ಕಲೆಗಳು ಇರಲಿಲ್ಲ. ಯಾಕಂತಂದ್ರೆ ಸುಶೀಲಮ್ಮ ಪ್ರಕರಣದ ಎ ತ್ರೀಯ ಸೂಚನೆಯಂತೆ ಸುಶೀಲಮ್ಮ ಬಟ್ಟೆಯನ್ನ ಕುಕ್ಕಿ ಫುಲ್ ವಾಶ್ ಮಾಡಿದ್ರು. ಆದರೆ ಇಷ್ಟು ವಾಶ್ ಮಾಡಿದ್ರು ಕೂಡ ರಕ್ತದ ಕಲೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಇದು ಸೈಂಟಿಫಿಕಲಿಯೂ ಕೂಡ ಪ್ರೂವ್ ಆಗುತ್ತೆ ಅಂತ ಹೇಳಿ. ಆದರೆ ಹೆಂಗೆ ಬಂತು ರಕ್ತದ ಕಲೆಗಳು, ಯಾವ ರೀತಿಯಾಗಿ ತನಿಖೆ ಮಾಡಿದ್ದಾರೆ ಅಂದ್ರೆ ಕಂಪ್ಲೀಟ್ ಆಗಿ ಪೊಲೀಸರ ತನಿಖೆಯ ಬಗ್ಗೆನೇ ಸಾಕಷ್ಟು ಅನುಮಾನಗಳು ಮೂಡ್ತಾ ಇದೆ ಅಂತ ನ್ಯಾಯಾಧೀಶರ ಮುಂದೆ ತೆರೆದಿಡ್ತಿದ್ದಾರೆ. ಅಂದ್ರೆ ಮೊದಲ ಬಾರಿಗೆ ಸಾಕಷ್ಟು ಅಂತಂದ್ರೆ ಯಾವಾಗ ಅಂದ್ರೆ ಫೆಬ್ರವರಿಯಲ್ಲಿ ಇನ್ಸ್ಟಾಗ್ರಾಮ್ ನಲ್ಲಿ ರೇಣುಕಾಸ್ವಾಮಿ ಮೆಸೇಜ್ ಮಾಡ್ತಾನೆ, ಪ್ರಕರಣಗಳು ಶುರು ಆಗ್ತಾ ಹೋಗುತ್ತೆ, ಪಟ್ಟಣಗೆರೆಯ ಶೆಡ್ನಲ್ಲಿ ಕೊಲೆ ಆಗತ್ತೆ. ಅದಾದ ಮೇಲೆ ಈಗ ಪ್ರಬಲವಾಗಿ ದರ್ಶನ್ ಅವರ ಬೇಲು ವಿಚಾರಣೆಯ ಏನಾಗ್ತಾ ಇದೆಯಲ್ಲ, ಇವತ್ತು ಕೋರ್ಟಿನಿಂದ ಏನು ತೀರ್ಪು ಬರುತ್ತೆ ಅದು ಬಹಳ ಒಂದು ಇಂಪಾರ್ಟೆಂಟ್ ಆಗಿದೆ ದರ್ಶನ್ ಅವರಿಗೆ. ಇತ್ತ ದರ್ಶನ್ ಪರ ವಕೀಲರವರು ಪ್ರಬಲವಾಗಿ ಅಂದ್ರೆ ಒಂದ್ ರೀತಿಯಾಗಿ ವಾದ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸರು ಎಡವಿದ್ದಾರೆ, ತನಿಖೆಯಲ್ಲಿ ಲೂಪ್ ಹೋಲ್ಸ್ ಗಳು ಇದೆ ಅಂತ ವಿಚಾರವನ್ನ ಬಹಳ ಸ್ಪಷ್ಟಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಾಸಿಕ್ಯೂಷನ್ ವತಿಯಿಂದ ಕಥೆಯನ್ನ ಹೆಣೆದಿದ್ದಾರೆ ಅನ್ನುವಂತ ವಿಚಾರವನ್ನ ಕೂಡ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಅಂದ್ರೆ ತನಿಖೆಯಲ್ಲಿ ಪ್ರಕರಣವನ್ನೇ ತಿರುಚುವಂತ ಕೆಲಸ ಆಗಿದೆ ಅಂತ ನ್ಯಾಯಾಧೀಶರಾಗಿರುವಂತಹ ವಿಶ್ವ ಶೆಟ್ಟಿ ಅವರ ಮುಂದೆ ಕಂಪ್ಲೀಟ್ ಆಗಿ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ದರ್ಶನ್ ಅವರು ಹಿಂಗಾಗಿದೆ, ಈ ರೀತಿ ವಿಚಾರಗಳಿದೆ, ಆದರೆ ಪೊಲೀಸರ ತನಿಖೆಯಲ್ಲಿ ಸಾಕಷ್ಟು ವಿಚಾರಗಳು ಎಡವಿದ್ದಾರೆ ಅನ್ನೋದನ್ನ ಮತ್ತೆ ಹೇಳ್ತಿದ್ದಾರೆ. ಜೊತೆಯಲ್ಲಿ ಪ್ರಕರಣದಲ್ಲಿ ಮೊದಲ ಹಂತದಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಆಯ್ತು, ಅದಾದ ನಂತರ ಅಡಿಷನಲ್ ಚಾರ್ಜ್ ಶೀಟ್ ಕೂಡ ಈ ಪ್ರಕರಣದಲ್ಲಿ ಸಲ್ಲಿಕೆ ಆಗಿತ್ತು. ಆದರೆ ಟೋಟಲಿ ತನಿಖೆ ರಾಂಗ್ ಆಗಿದೆ ಅನ್ನುವಂತ ವಿಚಾರವನ್ನ ಬಹಳ ಒತ್ತಿ ಒತ್ತಿ ನ್ಯಾಯಾಧೀಶರಿಗೆ ಮನವಿಯನ್ನ ಮಾಡ್ತಿದ್ದಾರೆ. ನೋಡಬೇಕು ಏನೇನಾಗಿದೆ ಅನ್ನೋದನ್ನ ಹೈಕೋರ್ಟ್ ನಲ್ಲಿ ಆಗ್ತಾ ಇದೆ. ಒಟ್ಟಲ್ಲಿ ಕೋರ್ಟ್ ಯಾವ ರೀತಿ ನಿರ್ಧಾರವನ್ನ ತೆಗೆದು ದರ್ಶನ್ ಪರ ವಕೀಲರ ಕಂಪ್ಲೀಟ್ ವಾದವನ್ನ ಕೇಳಿ ಕೋರ್ಟ್ ಯಾವ ತೀರ್ಪನ್ನ ಕೊಡುತ್ತೆ ಅನ್ನೋದೇ ಸಾಕಷ್ಟು ಒಂದಿಷ್ಟು ಪ್ರಶ್ನೆಗಳನ್ನ ಹಾಕಿಬಿಟ್ಟಿದೆ. ಯಾಕಂತಂದ್ರೆ ಹೈ ಪ್ರೊಫೈಲ್ ಕೇಸ್. ಆದ್ರೆ ಈ ಒಂದು ಪ್ರಕರಣದಲ್ಲಿ ರೇಣುಕಾ ಸ್ವಾಮಿಯ ಶವ ಪರೀಕ್ಷೆದ ಏನೋ ವಿಚಾರಗಳು ಬರಬೇಕಲ್ಲ, ಎಲ್ಲವೂ ಕೂಡ ಆಗಿತ್ತು. ಹೆಂಗೆ ಲೇಟ್ ಮಾಡಿದ್ರು, ಇವುದು ಇದೊಂದಿಷ್ಟು ಪ್ರಶ್ನೆಗಳಿತ್ತು. ಇದನ್ನ ಮುಂದಿಡ್ತಾ ಮುಂದಿಡ್ತಾ ಈಗ ಪೊಲೀಸರ ತನಿಖೆಯ ಬಗ್ಗೆನೇ ಸಾಕಷ್ಟು ವಿಚಾರಗಳು ಮೂಡ್ತಾ ಇದೆ. ಇನ್ನು ಎಲ್ಲವೂ ಕೂಡ ಗೊತ್ತಾಗ್ಬೇಕು ಅಂದ್ರೆ ಸಾಕ್ಷ್ಯಗಳ ಹೇಳಿಕೆಯಿಂದಲೇ ಎಲ್ಲವೂ ಕೂಡ ಕ್ಲಿಯರ್ ಆಗತ್ತೆ. ಹಾಗಾಗಿನೇ ಪ್ರಕರಣದ ತನಿಖೆನೇ ಕಂಪ್ಲೀಟ್ ಆಗಿ ರಾಂಗ್ ಆಗಿದೆ. ಅಂದ್ರೆ ಈ ಪ್ರಕರಣದಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಪ್ರತ್ಯಕ್ಷ ಈ ಪ್ರಕರಣದ ಮತ್ತೊಂದು ಟ್ವಿಸ್ಟ್ ಆಗಿದ್ದಾರೆ. ಇವರ ಹೇಳಿಕೆಗಳಿರುತ್ತೆ. ಇನ್ನು ಮೊಬೈಲ್ ಇಂದ ಡಿಜಿಟಲ್ ಎವಿಡೆನ್ಸ್ ಗಳಿದೆ, ಟೆಕ್ನಿಕಲ್ ಎವಿಡೆನ್ಸ್ ಗಳಿದೆ, ಎಫ್ ಎಸ್ ಎಲ್ ರಿಪೋರ್ಟ್ಸ್ ಗಳಿದೆ.
ಮೆಸೇಜ್ ಗಳನ್ನ ರಿಟ್ರೀವ್ ಮಾಡಲಾಗಿತ್ತು. ಇನ್ನು ಅನೇಕ ವಿಚಾರವಾಗಿ ಸ್ಥಳ ಮಹಜರು ಮಾಡಿರುವಂತಹ ಹೊತ್ತಿನಲ್ಲಿ ಒಂದಿಷ್ಟು ಸಿಸಿ ಕ್ಯಾಮೆರಾ ಕ್ಯಾಮೆರಾ ಫುಟೇಜ್ ಗಳಿದೆ. ಇವೆಲ್ಲದರ ಆಧಾರದ ಮೇಲೆ ತನಿಖೆಯನ್ನ ಮಾಡಲಾಗಿದೆ. ಆದರೆ ತನಿಖೆಯಲ್ಲಿನ ಲೋಪದೋಷಗಳನ್ನ ಕೋರ್ಟ್ ಮುಂದೆ ತೆರೆದಿಡ್ತಿದ್ದ ದರ್ಶನ್ ಪರ ವಕೀಲರು ಎಲ್ಲೆಲ್ಲಿ ಲೋಪದೋಷಗಳಾಗಿವೆ ಇವೆಲ್ಲವನ್ನ ಹೇಳ್ತಿದ್ದರ ಮೂಲಕ ತನಿಖೆನೆ ಟೋಟಲಿ ರಾಂಗ್ ಆಗಿದೆ. ಇನ್ನು ಈ ಬಟ್ಟೆಯ ಮತ್ತು ಶೂ ವಿಚಾರವಾಗಿನೂ ಕೂಡ ಪೊಲೀಸರೇ ಒಂದು ಡ್ರಾಪ್ ರಕ್ತ ಹಾಕಿದ್ರೂ ಕೂಡ ಡೌಟೇ ಇಲ್ಲ ಅನ್ನುವಂತ ಒಂದು ಅಂಶವನ್ನ ತೆರೆದಿಡ್ತಿದ್ದಾರೆ. ಇದೇ ನೋಡಿ ಇನ್ನಷ್ಟು ಅನುಮಾನಗಳು ಮೂಡ್ತಾ ಇದೆ. ಇನ್ನು ಈ ಪ್ರಕರಣದಲ್ಲಿ ನಾವು ನೋಡೋದಾದ್ರೆ ಅಂದ್ರೆ ಹೈ ಪ್ರೊಫೈಲ್ ಕೇಸ್. ದರ್ಶನ್ ಅವರು ಮೊದಲಿಗೆ ಪರಪ್ಪನ ಅಗ್ರಹಾರದಲ್ಲಿದ್ರು. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಹೊತ್ತಿನಲ್ಲಿ ರಾಜಾತಿಥ್ಯ ಸಿಕ್ಕಿತ್ತು. ಇದೇ ವಿಚಾರವಾಗಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಲಾಯ್ತು. ಬಳ್ಳಾರಿಯಲ್ಲಂತೂ ಬಹಳ ಸ್ಟ್ರಿಕ್ಟ್ ಆಗಿತ್ತು ದರ್ಶನ್ ಅವ್ರಿಗೆ. ಇನ್ನು ದರ್ಶನ್ ಅವ್ರನ್ನ ಭೇಟಿ ಮಾಡೋ ವಿಚಾರವಾಗಿಯೂ ಕೂಡ ಅದರ ಕಂಪ್ಲೀಟ್ ರೈಟ್ಸ್ ಅನ್ನ ಅವರ ಪತ್ನಿಗೆ ನೀಡಲಾಗಿತ್ತು. ಯಾರ್ಯಾರು ಭೇಟಿ ಮಾಡಬೇಕು ಏನು ಅನ್ನೋದಂತರ ವಿಚಾರ. ಯಾಕಂತಂದ್ರೆ ಹೈ ಪ್ರೊಫೈಲ್ ಕೇಸ್. ಆದರೆ ಪೊಲೀಸರು ಇದೇ ಪ್ರಕರಣದಲ್ಲಿ ಎಡವಿದ್ದಾರೆ ಅನ್ನೋದನ್ನ ಈಗ ನ್ಯಾಯಾಧೀಶರ ಮುಂದೆ ತೆರೆದಿಟ್ಟಿದ್ದಾರೆ. ಎಲ್ಲವೂ ಕೂಡ ವಾದ ಇದೆ. ಇನ್ನು ಮೋಹನ್ ರಾಜ್ ಎನ್ನುವವರು ದರ್ಶನ್ಗೆ ಮೂವತ್ತೆಂಟು ಲಕ್ಷವನ್ನ ನೀಡಿದ್ರು. ಮೇ ತಿಂಗಳಿನಲ್ಲಿ ಮೋಹನ್ ರಾಜ್ ಮೂವತ್ತು ಎಂಟು ಲಕ್ಷಗಳನ್ನ ನೀಡುತ್ತಾರೆ. ಆದ್ರೆ ಅದನ್ನೇ ಸಾಕ್ಷ್ಯ ನಾಶಕ್ಕೆ ಬಳಸಿದ್ದಾರೆ ಅಂತ ಉಲ್ಲೇಖ ಮಾಡಲಾಗಿದೆ. ಜೂನ್ನಲ್ಲಿ ಆಗುವಂತಹ ಘಟನೆಯನ್ನ ಮೇನಲ್ಲೇ ಊಹಿಸಲು ಸಾಧ್ಯ. ಮತ್ತೊಂದು ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಹೈಕೋರ್ಟ್ ನಲ್ಲಿ ವಿಚಾರಣೆ ಆಗ್ತಿದೆ, ವಾದಗಳನ್ನ ಮಾಡ್ತಿದ್ದಾರೆ. ಸಾಕ್ಷ್ಯ ನಾಶಕ್ಕೆ ಹಣ ಬಳಕೆ ಆರೋಪವನ್ನ ಹಾಕಿದ್ದಾರೆ ಸಿ ವಿ ನಾಗೇಶ್. ಅಂದ್ರೆ ಏನು ದರ್ಶನ್ ಅವರ ಮೇಲೆ ಸಾಕ್ಷ್ಯ ನಾಶದ ಕೇಸನ್ನ ಈಗಾಗಲೇ ಹಾಕಲಾಗಿದೆ, ಈ ವಿಚಾರವನ್ನ ತಳ್ಳಿ ಹಾಕ್ತಿದ್ದಾರೆ. ವಾದವನ್ನ ಮಾಡ್ತಿದ್ದಾರೆ ಸಿ ವಿ ನಾಗೇಶ್ ಅವರು ಪ್ರಬಲವಾಗಿ. ಅಂದ್ರೆ ಮೋಹನ್ ರಾಜ್ ಎನ್ನುವವರಿಂದ ದರ್ಶನ್ಗೆ ಮೂವತ್ತ ಎಂಟು ಲಕ್ಷವನ್ನ ನೀಡಿದ್ರು. ಇದು ಮೇ ತಿಂಗಳಿನಲ್ಲೇ ಮೋಹನ್ ರಾಜ್ ಅವರು ಮೂವತ್ತೆಂಟು ಲಕ್ಷವನ್ನ ನೀಡಿರ್ತಾರೆ. ಆದರೆ ಅದನ್ನೇ ಸಾಕ್ಷ್ಯ ನಾಶಕ್ಕೆ ಬಳಸಿದ್ದಾರೆ.